ಇನ್ನು ನಂದಿನಿ ತುಪ್ಪ ದರ ಏರಿಕೆಯ ವಿಚಾರದ ಬೆನ್ನಲ್ಲೇ ರಾಜ್ಯದಾದ್ಯಂತ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಜನರು ಕೂಡ ಆಕ್ರೋಶ ಭರಿತರಾಗಿದ್ದಾರೆ. ಏನೇನು ಮಾತನಾಡ್ತಿದ್ದಾರೆ ಕೇಳೋಣ.
ಜನಸಾಮಾನ್ಯ ದೃಷ್ಟಿಯಿಂದ ನಾವು ನೋಡೋದಾದರೆ ನಮಗೆ ಅದು ತುಂಬಾ ಹೊರೆ ಅನಿಸುತ್ತೆ. ಸೊ ಇದು ಜನಸಾಮಾನ್ಯರಿಗೆ ಹೊರೆ ಆಯಿತು ಅಂತ ಅಂದ್ಕೊಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಜಿ ಎಸ್ ಟಿನೂ ಕೂಡ ಕಡಿಮೆ ಮಾಡ್ತು ಕೇಂದ್ರ ಸರ್ಕಾರ. ಆದರೆ ಈಗ ರಾಜ್ಯ ಸರ್ಕಾರ ಮಾಡಿರುವಂಥ ಏನು ನೀತಿಯಿಂದ ತುಪ್ಪದ ಬೆಲೆ ಜಾಸ್ತಿ ಆಗಿದೆ. ಸೊ ನಮಗಂತೂ ತುಂಬಾ ಹೊರೆ ಆಯಿತು ಅನಿಸುತ್ತೆ. ಈಗ ತುಪ್ಪನ ಪ್ರತಿನಿತ್ಯ ದಿನನಿತ್ಯ ಬಳಸ್ತಾನೆ ಇರ್ತೀವಿ ನಾವು, ಅನ್ನಕ್ಕಾಗಲಿ. ಈಗ ಪಾಪು ಇರೋದ್ರಿಂದ ನಾವು ತುಪ್ಪ ತಗೊಂಡು ಹೋಗಲೇಬೇಕು, ಅದು ಎಷ್ಟೇ ದುಡ್ಡಾದರೂ ತಗೊಂಡು ಹೋಗಲೇಬೇಕು. ಇದು ದಿನನಿತ್ಯ ಬಳಸಲಿಕ್ಕೆ ತುಂಬ ಹೊರೆ ಆಗ್ತಾಯಿದೆ.
ಜನಸಾಮಾನ್ಯರು ಎಲ್ಲಿ ಸರ್ ಊಟ ತಿನ್ನೋದೇ ಕಷ್ಟ, ಇನ್ನು ತುಪ್ಪ ಎಲ್ಲಿ ತಿನ್ನೋದು? ಏನೋ ಕಮ್ಮಿ ಬೆಲೆ ಇದೆ, ಯಾವಾಗಲಾದ್ರು ತೊಗೋಬೋದು, ತಿನ್ಬೋದು ಹಬ್ಬ ಹರಿದಿನದಲ್ಲಿ. ಈ ಥರ ರೇಟ್ ಹೇಳ್ಕೊಂಡ್ರೆ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಆಗುತ್ತೆ. ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು ಅಷ್ಟೇ ಸರ್, ಬಡವ್ರಿಗೆಲ್ಲ ಅನುಕೂಲ ಆಗೋ ಥರ ಎಲ್ಲ ರೇಟು ಸ್ವಲ್ಪ ಕಮ್ಮಿ ಮಾಡಿ ಅಂತ ಕೇಳ್ಕೊತೀವಿ.
ರಾಜ್ಯ ಸರ್ಕಾರದ ಆಡಳಿತದ ಅಧೀನದಲ್ಲಿರುವಂಥ KMF ತೊಂಬತ್ತು ರೂಪಾಯಿ ಬೆಲೆನ ಹೆಚ್ಚಿಸಿರುವಂಥದ್ದು ತುಪ್ಪದ ಬೆಲೆಯನ್ನು. ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಬಳಕೆ ಮಾಡುವಂಥದ್ದು ತುಪ್ಪನ ಹೆಚ್ಚಾಗಿ, ಅಂಥ ತುಪ್ಪದ ಮೇಲೆ ಇವತ್ತು ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋ ಮೂಲಕ ಮಕ್ಕಳ ಆಹಾರವನ್ನು ಕಿತ್ಕೊಳ್ಳೋಕ್ಕೆ ಹೊರಟಿರೋಂಥ ರಾಜ್ಯ ಸರ್ಕಾರ ನಿಜವಾಗ್ಲೂ ಈಗ ಏನು ಏರಿಸಿದೆ ಅದನ್ನು ತಕ್ಷಣವೇ ಇಳಿಸ್ಬೇಕು. ದಿನನಿತ್ಯ ಬಳಕೆ ಮಾಡುವಂಥ ವಸ್ತುಗಳ ಮೇಲೆ ಯಾವುದೇ ರೀತಿಯ ಹೆಚ್ಚಿನ ದರವನ್ನು ನಿಗದಿಪಡಿಸಬಾರ್ದು ಅಂತ ಒತ್ತಾಯಿಸ್ತೇನೆ.